ಆತ್ಮೀಯ ಸ್ನೇಹಿತರೆ, ನಮಸ್ತೆ. ಚೆನ್ನಕೇಶವ ದೇವಸ್ಥಾನ ಮತ್ತು ಕೇಶವ ದೇವಸ್ಥಾನ ಎಂದು ಕರೆಯಲ್ಪಡುವ ಈ ದೇವಸ್ಥಾನವು ಭಾರತದ ಕರ್ನಾಟಕದ ಮೈಸೂರಿನ ಸೋಮನಾಥಪುರದಲ್ಲಿ ಕಾವೇರಿ ನದಿಯ ದಡದಲ್ಲಿರುವ ವೈಷ್ಣವ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವನ್ನು ಕ್ರಿಸ್ತ ಶಕ 1258ರಲ್ಲಿ ಹೊಯ್ಸಳ ರಾಜ ನರಸಿಂಹ ಮೂರರ ಸೇನಾಧಿಪತಿ ಸೋಮನಾಥ ದಂಡನಾಯಕನು ಪ್ರತಿಷ್ಠಾಪಿಸಿದನು. ಇದು ಮೈಸೂರು ನಗರದ ಪೂರ್ವಕ್ಕೆ 38 ಕಿಲೋಮೀಟರ್ ದೂರದಲ್ಲಿದೆ. ಹೊಯ್ಸಳ ಸಾಮ್ರಾಜ್ಯದ ರಾಜರು ತಮ್ಮ ರಾಜ್ಯದ ವಿವಿಧ ಭಾಗಗಳಲ್ಲಿ ನಿರ್ಮಿಸಿದ ಸುಮಾರು 1500 ಹಿಂದೂ ಮತ್ತು ಜೈನ ದೇವಾಲಯಗಳಲ್ಲಿ ಕೇಶವ ದೇವಾಲಯವೂ ಒಂದು. ಹೊಯ್ಸಳ ದೇವಾಲಯಗಳಲ್ಲಿ ಬೇಲೂರು ಮತ್ತು ಹಳೇಬೀಡು ದೇವಾಲಯಗಳು ಚೆನ್ನಾಗಿ ಅಧ್ಯಯನ ಮಾಡಲ್ಪಟ್ಟಿವೆ. ಅಲಂಕೃತ ದೇವಾಲಯವು ಹೊಯ್ಸಳ ವಾಸ್ತುಶಿಲ್ಪದ ಮಾದರಿ ವಿವರಣೆಯಾಗಿದೆ. ದೇವಾಲಯವು ಸಣ್ಣ ದೇವಾಲಯಗಳ ಕಂಬಗಳ ಕಾರಿಡಾರ್ ಹೊಂದಿರುವ ಅಂಗಳದಲ್ಲಿ ಸುತ್ತುವರಿದಿದೆ. ಮಧ್ಯದಲ್ಲಿರುವ ಮುಖ್ಯ ದೇವಾಲಯವು ಎತ್ತರದ ನಕ್ಷತ್ರಾಕಾರದ ವೇದಿಕೆಯ ಮೇಲೆ ಮೂರು ಸಮ್ಮಿತೀಯ ಗರ್ಭಗುಡಿಗಳು ಇದ್ದು, ಪೂರ್ವ, ಪಶ್ಚಿಮ ಮತ್ತು ಉತ್ತರ ದಕ್ಷಿಣ ಅಕ್ಷಗಳ ಉದ್ದಕ್ಕೂ ಚದರ ಮ್ಯಾಟ್ರಿಕ್ಸ್ನಲ್ಲಿ ಹೊಂದಿಸಲಾಗಿದೆ. ಪಶ್ಚಿಮ ಗರ್ಭಗುಡಿಯಲ್ಲಿ ಕೇಶವ ಪ್ರತಿಮೆ, ಉತ್ತರ ಗರ್ಭಗುಡಿ ಜನಾರ್ದನ ಮತ್ತು ದಕ್ಷಿಣ ಗರ್ಭಗುಡಿಯಲ್ಲಿ ವಿಷ್ಣುವಿನ ಎಲ್ಲಾ ರೂಪಗಳಿವೆ. ಗರ್ಭಗುಡಿಗಳು ಅನೇಕ ಕಂಬಗಳನ್ನು ಹೊಂದಿರುವ ಸಾಮಾನ್ಯ ಸಮುದಾಯ ಭವನವನ್ನು ಹಂಚಿಕೊಳ್ಳುತ್ತವೆ. ದೇವಾಲಯದ ಹೊರಗೋಡೆಗಳು, ಒಳಗೋಡೆಗಳು, ಕಂಬಗಳು ಮತ್ತು ಚಾವಣಿಯನ್ನು ಹಿಂದೂ ಧರ್ಮದ ದೇವತಾಶಾಸ್ತ್ರದ ಪ್ರತಿಮಾಶಾಸ್ತ್ರದಿಂದ ಸಂಕೀರ್ಣವಾಗಿ ಕೆತ್ತಲಾಗಿದೆ. ರಾಮಾಯಣ, ಮಹಾಭಾರತ ಮತ್ತು ಭಾಗವತ ಪುರಾಣದಂತಹ ಹಿಂದೂ ಗ್ರಂಥಗಳ ವ್ಯಾಪಕವಾದ ಅಲಂಕರಣಗಳನ್ನು ಪ್ರದರ್ಶಿಸುತ್ತದೆ ಎಂದು ಲೇಖಕ ಜಾರ್ಜ್ ಮೈಕೆಲ್ ಹೇಳುತ್ತಾರೆ. ಚೆನ್ನಕೇಶವ ದೇವಾಲಯವು ಹೊಯ್ಸಳ ದೇವಾಲಯ ಶೈಲಿಯಲ್ಲಿ ಅಭಿವೃದ್ಧಿಯ ಪರಾಕಾಷ್ಠೆಯನ್ನು ಪ್ರತಿನಿಧಿಸುತ್ತದೆ ಮತ್ತು ಇನ್ನೂ ಅನೇಕ ವಿಧಗಳಲ್ಲಿ ವಿಶಿಷ್ಟವಾಗಿದೆ. 2023ರಲ್ಲಿ ಹಳೇಬೀಡಿನ ಹೊಯ್ಸಳೇಶ್ವರ ದೇವಸ್ಥಾನ ಮತ್ತು ಬೇಲೂರಿನ ಚೆನ್ನಕೇಶವ ದೇವಸ್ಥಾನದೊಂದಿಗೆ ಸೋಮನಾಥಪುರ ದೇವಸ್ಥಾನವನ್ನು ಹೊಯ್ಸಳರ ಪವಿತ್ರ ಮೇಳಗಳ ಭಾಗವಾಗಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿತು. ಸೋಮನಾಥಪುರ ಪಟ್ಟಣವನ್ನು 13ನೇ ಶತಮಾನದಲ್ಲಿ ಸೋಮನಾಥ ಎಂಬ ಸೇನಾಧಿಪತಿ ಸ್ಥಾಪಿಸಿದನು. ಅವನು ಹೊಯ್ಸಳ ರಾಜ ನರಸಿಂಹ ಮೂರುಗಾಗಿ ಕೆಲಸ ಮಾಡುತ್ತಿದ್ದನು. ಸೋಮನಾಥನು ಒಂದು ಅಗ್ರಹಾರವನ್ನು ರಚಿಸಿದನು. ಅದನ್ನು ಬ್ರಾಹ್ಮಣರಿಗೆ ಭೂಮಿಯನ್ನು ನೀಡಲಾಯಿತು ಮತ್ತು ಅದರಲ್ಲಿ ದೇವಾಲಯಗಳನ್ನು ನಿರ್ಮಿಸಲು ಮತ್ತು ನಿರ್ವಹಿಸಲು ಸಂಪನ್ಮೂಲಗಳನ್ನು ಮೀಸಲಿಟ್ಟನು. ಪಟ್ಟಣವು ಪೋಷಕ ಸೋಮನಾಥಪುರದ ಹೆಸರಿನಿಂದ ಪ್ರಸಿದ್ಧವಾಯಿತು. ಈ ಸ್ಥಳವನ್ನು ಸೋಮನಾಥಪುರದಂತಹ ಪರ್ಯಾಯ ಕಾಗುಣಿತಗಳಿಂದಲೂ ಕರೆಯಲಾಗುತ್ತದೆ. 15ನೇ ಶತಮಾನದ ಶಾಸನಗಳ ಪ್ರಕಾರ ಕೇಶವ ದೇವಾಲಯವೂ ಸಹ ತೀವ್ರವಾಗಿ ಹಾನಿಗೊಳಗಾಯಿತು. ಹೊಯ್ಸಳ ಸಾಮ್ರಾಜ್ಯಗಳಲ್ಲಿ ಮುಸ್ಲಿಂ ದಾಳಿಯ ಸಮಯದಲ್ಲಿ ಈ ದೇವಾಲಯವು ನಾಶವಾಯಿತು. ಮೊದಲ ದಾಳಿಯನ್ನು 1311ರಲ್ಲಿ ಅಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿ ಮಲಿಕ್ ಕಫೂರ್ ನಡೆಸಿದರು.
ಮತ್ತು 1326ರಲ್ಲಿ ಮುಹಮ್ಮದ್ ಬಿನ್ ತುಘಲಕ್ ಉಳಿದ ರಚನೆಗಳನ್ನು ನಾಶಪಡಿಸಿದರು. ದೇವಾಲಯಗಳ ಕೆಲವು ಭಾಗಗಳನ್ನು ವಿಜಯನಗರ ರಾಜರು ಮತ್ತು ನಂತರ ಮೈಸೂರಿನ ಒಡೆಯರ್ಗಳು ಪುನಃಸ್ಥಾಪಿಸಿದರು. 16ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿಗಳು ಆರ್ಥಿಕ ನೆರವು ಮತ್ತು ಅನುದಾನದೊಂದಿಗೆ ದುರಸ್ತಿ ಮಾಡಲಾಯಿತು. ಮುಖ್ಯ ದೇವಾಲಯದ ವರಾಂಡ ಮತ್ತು ಉತ್ತರ ಗೋಪುರ ಮತ್ತು ವೇದಿಕೆಯ ಭಾಗಗಳಲ್ಲಿನ ಕಲ್ಲುಗಳ ವಿಭಿನ್ನ ಬಣ್ಣ ಮತ್ತು ಕೆಲಸದ ಗುಣಮಟ್ಟದಿಂದ ದುರಸ್ತಿಗಳು ಸಾಕ್ಷಿಯಾಗುತ್ತವೆ. ದುರಸ್ತಿ ಮಾಡಲಾದ ದೇವಾಲಯವು 19ನೇ ಶತಮಾನದಲ್ಲಿ ಹಾನಿಗೊಳಗಾಯಿತು. ನಂತರ 20ನೇ ಶತಮಾನದ ಆರಂಭದಲ್ಲಿ ವಸಾಹತುಶಾಹಿ ಯುಗದ ಮೈಸೂರು ಸರ್ಕಾರವು ಮತ್ತೆ ದುರಸ್ತಿ ಮಾಡಲಾಯಿತು.